ಗೈಸ್, ಇವರು ನನ್ನ ಗಂಡ, ಇದು ನನ್ನ ತಂಗಿ ಗಂಡ.
ಬಿರಿಯಾನಿ.
ಅಲ್ಲ, ಬರೀ ಅಯ್ಯೋ, ಎರಡು ಒಂದ ಹಾಕಂಟಿ, ಒಂದ್ ಹಾಕತ್ತೆ.
ಚಿಕನ್.
ಹ್ಞೂ, ಸಾಕು.
ಒಂದೇ ನನ್ಗೆ ಎಷ್ಟು ಹಾಕ?
ಏ, ನಿನ್ ಕೈ ಇಕ್ಬೇಡ ನಂದ್ರಲ್ಲಿ, ನೀನ್ ಸಪ್ರೇಟ್ ಹಾಕ್ಸ್ಕೊಂಡ್ ತಿನ್ನು, ಗೊಜ್ಜು ಥರ ಹಾಕತ್ತೆ. ನಾನು ಇದು ತಿನ್ನೋ ಇಷ್ಟು ಊಟಕ್ಕೆ ನಮ್ಮೂರಿಂದ ಜಾತ್ರೆಗೆ ಬಂದೆ, ಜಾತ್ರೆಗೆ ಬಂದೆ ಅಂತ ಹೇಳ್ಕೊ ಬಂದೆ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಅಮ್ಮ, ಎಲ್ಲಿಗೆ ಬಂದಿರೋದು ನೀನು? ಜೋರಾಗಿ ಮಾತಾಡು.
ತಿಪ್ಪೇನಹಳ್ಳಿ ಜಾತ್ರೆಗ.
ಯಾರ ಮನೆಗೆ?
ನಮ್ಮ ಚಿಕ್ಕಮ್ಮ ಮನೆಗೆ.
ಇವರೇ ನೋಡಿ ಗೈಸ್, ಅವ್ರ ಚಿಕ್ಕಮ್ಮ. ನಮ್ಮ ಅಜ್ಜಿ. ಎಷ್ಟು ಕೊಡ್ದೆ ಮುನ್ರಾಜ್? ಒಂದ್ ಕ್ವಾರ್ಟರ್ 90ನಾ?
ಭ್ರಮೆ.
ಹಾಯ್ ಎಲ್ಲರಿಗೂ, welcome and welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ಅಜ್ಜಿಯವ್ರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಚಿಚ್ಚಿ ಸಾಂಬಾರು ತಿನ್ಕೊಂಬರೋದಕ್ಕೆ. ಜಾತ್ರೆ ಮಾಡಿದ್ದಾರೆ. ನನಗೆ ಬುದ್ಧಿ ಬಂದಾಗಿಂದ ಇದೆ ಅನ್ಸುತ್ತೆ ಫಸ್ಟ್ ಟೈಮ್ ನಾನು ನಮ್ಮ ಅಜ್ಜಿಯವ್ರಿಗೆ ಜಾತ್ರೆಗೆ ಹೋಗ್ತಾ ಇರೋದು. ಅದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಲಾಸ್ಟ್ ಡೇ. ಆ್ಯಕ್ಚುಲಿ ನಿನ್ನೆನೇ ಹೋಗ್ಬೇಕಾಗಿತ್ತು, ನಿನ್ನೆ ಹೋಗಿಲ್ಲ, ಇವತ್ತು ಹೋಗ್ತಾ ಇದ್ದೀವಿ. ಸೊ ಇದು ಘಾಟಿ ಸುಬ್ರಹ್ಮಣ್ಯ ರೋಡ್. ಬರೋವಾಗ ಹಲಸಿನ ತಗೊಳೋಣ. ನಮ್ಮಮ್ಮನೂ ನಮ್ಮಪ್ಪ ನೋಡಿ ಗೈಸ್, ಆಗಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾವ್ರು, ಅಷ್ಟು ದೂರ ಹೋಗ್ಬಿಟ್ರು. ಇವರಲ್ಲ ನಮ್ಮಪ್ಪ ಅಮ್ಮ, ಇವರಲ್ಲ, ಅಲ್ಲಿ ಮುಂದೆ ಹೋಗ್ಬಿಟ್ರು. ತಾತ, ಇಬ್ರಿದೀವಿ ಆಲ್ರೆಡಿ, ಆಗಲ್ಲ ಆಗಲ್ಲ ಆಗಲ್ಲ. ನೋಡಿ, ಈ ಕಡೆ ನೇಚರ್ ಎಷ್ಟು ಚೆನ್ನಾಗಿದೆ. ಮಳೆ ಬಂದಾಗ ಬರ್ಬೇಕು ಈ ಕೆರೆ ಏರಿ ಮೇಲೆ, ಇನ್ನೂ ಚೆನ್ನಾಗಿರುತ್ತೆ. ಇವರೆಲ್ಲ ಜಾತ್ರೆಗೆ ಹೋಗ್ತಾ ಇರೋದು, ಕರೆಕ್ಟ್, ಎಲ್ಲ ಜಾತ್ರೆಗೆ ಹೋಗ್ತಾ ಇರೋದು. Welcome back to my YouTube channel. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಪೋರ್ಟ್ ಮಾಡಿ. ವಿಡಿಯೋಸ್ನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಹಂಪು ನಿಧಾನ ಕತ್ತಿಸ್ಬೇಕು ಸಮಯ. ಇದು ತಿರುಮಗೊಂಡನಹಳ್ಳಿ ಕೆರೆ. ಇವ್ರ್ಯಾರೋ ನಮ್ಮ ಅಪ್ಪನ ತರನೇ ಗೈಸ್, ಅಲ್ಲಿಂದ ಫುಲ್ ಫಾಸ್ಟ್ ಬರ್ತಾವ್ರೆ. ನಮ್ಮಪ್ಪನ ಹಿಂಗೆ ಹೋಗೋದು ಸುತ್ತಮುತ್ತ, ಆ ಕಡೆ ಈ ಕಡೆ ನೋಡೋದೇ ಇಲ್ಲ, ಗಾಡಿ ಓಡಿಸುವಾಗ ಹೋಯ್ತಾ ಇರೋದೆ. ಚಿಕ್ಕ ರೋಡು. ಎಲ್ಲ ಊರಲ್ಲೂ ಜಾತ್ರೆ ಮಾಡಿದಾಗ ಆರತಿಗಳು ಆ ಥರ ಎಲ್ಲ ಮಾಡ್ತಾರಲ್ವಾ? ಈ ಆರತಿ ಮಾಡಿದಾಗೆಲ್ಲ ಜನ ಬರ್ತಾರಿಲ್ಲ ಗೊತ್ತಿಲ್ಲ, ನಾನ್ ವೆಜ್ ಮಾಡಿದಾಗ ಮಾತ್ರ ಜನ ಎಲ್ಲಿದ್ರು ಕಿತ್ಕೊಂಬತ್ತಾರೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾವು ಅಷ್ಟೇ ನಾನ್ ವೆಜ್ ದಿನನೇ ಬಂದಿರೋದು. ನೋಡಿ, ನಮ್ಮ ತಾತ welcome ಮಾಡ್ತಾವ್ರೆ, ನಮ್ಮ ಅಜ್ಜಿ ಪಾತ್ರೆ ತೊಳಿತಾವ್ರೆ.
ಹಾ ಹಾಯ್. ಏನ್ ತಾತ ಯಾಕೆ? ನಾನು ಹುಟ್ದಾಗಿಂದ ಇದೆ ಫಸ್ಟ್ ಬರ್ತಾರದು ಇವ್ರ ಜಾತ್ರೆಗೆ. ಹೌದಾ? ಹಾಗೆ ಇರ್ಲಿಲ್ವಾ? ಬಾಣ ಬಿಸ್ಲು. ಹೌದಾ? ನಮ್ಮೂರಲ್ಲಿ ಇನ್ನೂ ಮಾಡೇ ಇಲ್ಲ. ಆಯ್. ಹಾ ಚೆನ್ನಾಗಿದ್ದೀನಿ. ನೀವು ತಾತ? ಆಯ್ ಮಾಡ್ ತಾತ, ಹಿಂಗಂತ ತಾತ. ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳತ್ತೆ, ಕರ್ಕೊಂಡು ಹೋಗ್ತೀನಿ ಇವಾಗ ಬಾರತ್ತೆ. ನೋಡಿ ಗೈಸ್, ಇವ್ರು ನಮ್ಮ ಅತ್ತೆ, ಕಡ್ಡಿ ಪುಡಿ ಅತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಪ್ಪ ಎಣ್ಣೆ ಹೊಡಿಯಕ್ ಹೋಗ್ತಾರದ್ ಬಾರತ್ತೆ. ಅತ್ತೆ ತೀರ್ಥ ಸಹಿಸ್ಕೊ ಬರಕ್ ಹೋಗ್ತಾರದ್ ಬಾ. ನಿನ್ನೆ ಹಿಡಿಬೇಕಾಗಿರೋದು ಮೈನು.
ಹೌದಾ?
ಅಜ್ಜಿ ಯಾಕೆ ಈ ಕಡೆ ಬಾಗ್ಲು ಇಕ್ಬಿಟ್ಟಿದ್ದೀರಾ?
ಇದು ಓತ್ ಮುಳ್ಗೋ ಮಕ್ಳಮ್ಮ, ಅದರಿಂದೆಲ್ಲ ಅಷ್ಟು ಅನುಭವಿಸಿದ್ ನಾವು.
ಅದಕ್ಕೆ ಇವಾಗ ಈ ಕಡೆ ಇಕ್ಬಿಟ್ರಾ?
ಚೆನ್ನಾಗಿದೆ.
ಯಾರ್ದಿದು? ನಿಂದಾ? ನಾನು ಎತ್ಕೊಂಡಿದ್ದೀನಿ ನಮ್ಮ ಪಾಪುಗೆ.
ಅಲ್ಲವೇ.
ನಮ್ಮ ಅಜ್ಜಿ ಮೂಲೆ ಕುಂಡ್ಸ್ಕೊಂಡು. ಏನ್ ಅಮ್ಮ ಎಲ್ಲಿಗೆ ಬಂದಿರೋದು ನೀನು?
ನಾನು ತಿಪ್ಪೇನಹಳ್ಳಿ ಜಾತ್ರೆ.
ಜೋರಾಗಿ ಮಾತಾಡು.
ತಿಪ್ಪೇನಹಳ್ಳಿ ಜಾತ್ರೆಗ.
ಯಾರ ಮನೆಗೆ?
ನಮ್ಮ ಚಿಕ್ಕಮ್ಮ ಮನೆಗೆ.
ಇವರೇ ನೋಡಿ ಗೈಸ್ ಅವ್ರ ಚಿಕ್ಕಮ್ಮ. ನಮ್ಮ ಅಜ್ಜಿ, ನಮ್ ಚಿಕ್ಕಜ್ಜಿ. ಇವ್ರವ್ರ ದೊಡ್ಡ ಮಗಳು, ಇವ್ರವ್ರ ಮೊಮ್ಮಗಳು, ಅವ್ರ ಇನ್ನೊಂದ್ ಮೊಮ್ಮಗಳು, ಇವ್ರ ಮೊಮ್ಮಗಳು ಅಲ್ಲ ಚಿನ್ನಿ?
ಮೊಮ್ಮಗಳು ಮೊಮ್ಮಗಳು
ಮೊಮ್ಮಗಳು ಮಗಳು ಮೊಮ್ಮಗಳು.
ಮೊಮ್ಮಗಳು.
ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು. ಎಲ್ಲಿ ನೋಡೋದು? ಇಲ್ಲಿ ನೋಡೋದು, ಇಲ್ಲಿ ಇಲ್ಲಿ.
ಅಲ್ಲಂತೆ ನೋಡಿ.
ಹಾಯ್. ಎಷ್ಟ್ ಕೊಡ್ದೆ ಮುನ್ರಾಜ್? ಒಂದ್ ಕ್ವಾರ್ಟರ್ 90ನಾ? ನಮ್ಮಪ್ಪ ಎಣ್ಣೆ ಹೊಡಿಯಕ್ ಮುಂಚೆ ಅಮಾಯಕ, ಎಣ್ಣೆ ಹೊಡೆದ್ಮೇಲೆ ಎಲ್ಲ ಅಮ್ಮ ಅಕ್ಕ.
ಈ ಬಡತನದಿಂದ ದೇಶ ಉದ್ಧಾರ ಆಯ್ತದ?
ಪುಣ್ಯ ಮಾಡಿರ್ಬೇಕು ನೀನು, ಎಲ್ರಿಗೂ ಗೊತ್ತಾಗಂಗ್ ಮಾಡ್ತಿದೀನಿ ನೀನ್ ಎಣ್ಣೆ ಕುಡಿತಿದ್ಯಾ ಅಂತ. ಅಣ್ಣ ಎಷ್ಟ್ ಕುಡ್ದೆ ಅಣ್ಣ? ಒಂದ್ ಕ್ವಾರ್ಟರ್ ಕುಡ್ಕೊಂಡ್ ಸ್ಟ್ರೈಟ್ ಆಗಿ ನಮ್ಮನೆಗೆ ಬಂದಿದ್ಯಾ ಅಂದ್ರೆ ನೀನು ಪಕ್ಕಾ ಕಲಾವಿದ, ನೀನು ಅಫಿಷಿಯಲ್ ಡ್ರಿಂಕರ್ ನೀನು.
ಮತ್ತೆ ಹಂಗೆಲ್ಲ
ಕೈಯೇ ತೊಳೆದ್ಬಿಟ್ಟು ನೀನ್ ಒಬ್ಬನ್ ತೊಳ್ಕೊಂಬಿಟ್ರೆ.
ಎಡಗೈ ಎಲ್ಲ ಬಲಗೈ ತೊಳಿಬೇಕು.
ಅದೇ ಬಟ್ಟೆ ಬಿಟ್ಬಿಟ್ಟು ಕುತ್ಕೊಂತ ಇದೀಯಾ? ಫ್ಯಾನ್ ಇಲ್ಲ.
ಏ ಬಾ ಮುಂದೆ. ನಡಿ, ಆ ಕಡೆ ಜಾಗ ಬಿಡು.
ಫ್ಯಾನ್ ಇನ್ನು ಮುಂದಕ್ಕೆ ಎಳಿ ಹಂಗಾದ್ರೆ. ಅಮ್ಮ ಬಿದ್ದೋಗ್ತದೆ ಫುಲ್ಲು. ಇವಾಗ ಒಂದ್ ಕ್ವಾರ್ಟರ್ ಹೊಡ್ದಿರೋದಲ್ಲ, ಎಲ್ಲ ಇಳ್ದೋಗ್ಬೇಕಂತೀನು. ಏನ್ ಇಬ್ರು ಒಂದೇ ತಟ್ಟೆಗೆ ತಿನ್ನಂಗಿದ್ದೀರಾ? ಅಲ್ಲ, ಇಬ್ರು ಒಂದೇ ತಟ್ಟೆಲಿ ತಿನ್ನಂಗಿದ್ದೀರಾ? ಅದ ಹಂಗೆ ಆಂಟಿ ಎಣ್ಣೆ.
ಏನಾಶ ಮಾಡಿ ವಿಡಿಯೋ ಮಾಡ್ತೀಯ ನನ್ನ ಮಗಳ?
ಒಂದ್ ಸೌತೆಕಾಯಿ ಕೊಡ್ರಿ.
ನಮ್ಮಪ್ಪ ಅವರು ಊಟ ಮಾಡ್ತಾಯಿದ್ರು. ಆ ಗ್ಯಾಪಲ್ಲಿ ಐಸ್ ಕ್ರೀಮ್ ಬಂದಿತ್ತು ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಬಾ ಮಗ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದರು. ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರದ್ರಲ್ಲೇ ಅಲ್ವಾ ನಾವು ಐಸ್ ತಿಂತಾ ಇದ್ದಿದ್ದು. ಇವಾಗಲೇ ಮಾಲ್ಗಳು ಅಲ್ಲಿ ಇಲ್ಲಿ ಅಂತ ತಿರುಗಾಡೋದು. ಈ ಥರ ತಿಂದ್ರೇ ಒಂಥರ ಮಜಾ, ಚೆನ್ನಾಗಿರುತ್ತೆ. ಕೆಲವ್ರು ಹೇಳ್ತಾರೆ ನೀಟ್ನೆಸ್ ಇರಲ್ಲ ಅಂತ, ಏನಿಲ್ಲ, ಚೆನ್ನಾಗೇ ಇರುತ್ತೆ. ತಿಂದ್ರ ಮುನ್ರಾಜ್? ಶಿಸ್ತಾಗಿ ತಿನ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡಿರೋದು. ಶಿಸ್ತಾಗಿ ತಿನ್ಬಿಟ್ಟು ಬಂದು ಇಲ್ಲಿ ಕೂತಿರೋದು.
ಇರಲ್ಲ.
ನಾವು ಬರೀ ಚಿಕನ್ಗೆ,
ಮಟನ್ ಇಷ್ಟ ಪೀಸ್ ತಿಂತೀನಿ.
ಮಟನ್ಗೆ ತಿನ್ನಲ್ಲ ಆಂಟಿ. ಇಷ್ಟೊಂದು ಬೇಡ, ಪೀಸ್ ಹಾಕ್ಬೇಡ್ರಿ ಕುಷ್ಕ ಮಾತ್ರ.
ಇಲ್ಲ ಬಿಡು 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 ಹೇಳ್ತೀನಿ.
ಅದ ಅವನ್ಗಾಕು ಅವನ್ಗಾಕು.
ಮಟನ್ ಎರಡು ಪೀಸ್ ಹಾಕಬೇಕು.
ಏ ನಾ ಮಟನ್ ತಿನ್ನಲ್ಲ ಆಂಟಿ, ಚಿಕನ್ ಬರೀ ರೈಸ್ ಮಾತ್ರ.
ನೀನು ತಿನ್ನಲ್ವಾ? ಏನಿಲ್ಲ ಬಿಡು, ಇದ್ರಲ್ಲಿ ಪೀಸ್ ಇದ್ರೆ ಮಗು ಕಾಯ್ಕೊ.
ಹ್ಞೂ ಸಾಕು ಸಾಕು ಸಾಕು. ಹಾ ಸಾಕು, ನಂಗೆ ಬೇಡ.
ಇದೇನ್ ತಿಂತಾ ಇದೀಯಾ ನೀನು? ಅಲ್ಲೋಡು.
ಹ್ಞೂ ಬೇಡ ಆಂಟಿ, ನಾನು ತಿನ್ನಲ್ಲ.
ಕೊಡೆ ಕೊಡೆ ಕೊಡೆ.
ಓ ಹಾ ಅಲ್ಲ ಬರೀ ಅಯ್ಯೋ ಎರಡು ಒಂದ ಹಾಕಂಟಿ, ಒಂದಾಕತೆ.
ಬಿರಿಯಾನಿ ಚಿಕನ್
ಹ್ಞೂ ಸಾಕು.
ಒಂದೇ ನನ್ಗೆ ಎಷ್ಟು ಹಾಕ ಈಗ
ಏ ನಿನ್ ಕೈ ಇಕ್ಬೇಡ ನಂದ್ರಲ್ಲಿ, ನೀನ್ ಸಪ್ರೇಟ್ ಹಾಕ್ಸ್ಕೊಂಡ್ ತಿನ್ನು, ಗೊಜ್ಜು ಥರ ಹಾಕತ್ತೆ.
ನಾನು ಅಲ್ಲಿ ಗೋಸ್ಕೊತೀನಿ.
ನಾನು ಇದು ತಿನ್ನೋ ಇಷ್ಟು ಊಟಕ್ಕೆ ನಮ್ಮೂರಿಂದ ಜಾತ್ರೆಗೆ ಬಂದೆ ಜಾತ್ರೆಗೆ ಬಂದೆ ಅಂತ ಹೇಳ್ಕೊ ಬಂದೆ. ಮೊಟ್ಟೆನೇ ಬೇಡ ಆಂಟಿ,
ಮೊಟ್ಟೆನೂ ತಿನ್ನಲ್ಲ, ಇನ್ನೇನ್ ತಿಂತೀಯ ನೀನು?
ಬೇಡ ಸಾಕು.
ಪ್ಲಾಸ್ಟಿಕ್ ಗ್ಲಾಸ್ಗಳೆಲ್ಲ ನೋಡಮ್ಮ, ಇಲ್ಲೆಲ್ಲ ಅವೇ.
ಎರಡೇ ಎರಡು, ಎರಡೇ ಸಾಕು ಸಾಕು ಸಾಕು. ಅಯ್ಯೋ ನಾಲ್ಕು ಹಾಕ್ಬಿಟ್ರಾ? ಎರಡಂದ್ರೆ ನಾಲ್ಕು ಹಾಕ್ಬಿಟ್ರು. ಹಾ ಸಾಕು. ಬಾಯ್ ಅಜ್ಜಿ, ಅಜ್ಜಿ ಬಾಯ್, ಅಜ್ಜಿ ಬಾಯ್.
ಹೋಗ್ರಮ್ಮ, ಹುಷಾರಾಗಿ ಹೋಗ್ರಿ. ಹ್ಞೂ, ಒಳ್ಳೇದು.
ಹೋಗಿಲ್ಲ ಮುಂದೆ.
ಹ್ಞೂ ನೋಡಿ, ಊರ್ ತುಂಬಾ ಜಾತ್ರೆ, ಊರ್ ತುಂಬಾ ಜಾತ್ರೆ.
ಇರ್ಲಿ ಬಾ. ಈ ಲೈನ್ ಫುಲ್ಲು ಏನೋ ಸಮಸ್ಯೆ ಐತೆ, ಅದಕ್ಕೆ ಎಲ್ಲರೂ ಮನೆ ಬೀಳಿಸ್ಬಿಟ್ಟವ್ರೆ.
ಅದು ಬೀಳ್ಸ್ಬಿಟ್ಟು
ಫಸ್ಟಿಂದ ಕಟ್ತಾವ್ರೆ, ಆ ಲೈನಿಂದ ಈ ಲೈನ್ವರೆಗೂ.
ಸಮಸ್ಯೆ ಎಲ್ಲ ಯಾವ್ದೋ ದುಡ್ಡು ಬಂದಿರ್ತದೆ, ಕಟ್ತಾ ಇರ್ತಾರೆ.
ಕರೆಕ್ಟಾಗಿ ಹೇಳ್ದೆ ನೋಡು, ಆ ಲೈನಿಂದ ಈ ಲೈನ್ವರೆಗೂ ಎಲ್ಲ ಬೀಳಿಸ್ಬಿಟ್ಟವ್ರೆ. ಇವನ್ ನೋಡ್ರಿ, ಗಿಡಕ್ಕೆ ನೀರು ಹಾಕೋ ಅಂದ್ರೆ ಇಟ್ಕೆಗೆ ನೀರು ಹಾಕ್ತಾವನೆ. ಅಪ್ಪಲುಗೂ ಹಂಗೆ ಹಾಕ್ಬಿಡು, ನೆಂದೋಗ್ಬಿಡ್ಲಿ.
ಇವ್ರು ನಮ್ಮ ಪ್ರೇಮ ಅತ್ತೆ ಫುಲ್ ಚೆನ್ನಾಗಿ ರೆಡಿ ಆಗಿಬಿಟ್ಟು ಬಂದು ಕುತ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಒಂದು ವೀಡಿಯೋ ಮಾಡು ಅಂತಂದರು. ಅದಕ್ಕೆ ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ನಮ್ಮಪ್ಪ ಮದುವೆ anniversary ಇತ್ತು, ಸೊ ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಕೇಕ್ ಕಟ್ ಮಾಡಿಬಿಟ್ಟು ಆಚರಣೆ ಮಾಡಿದ್ವಿ ಅಷ್ಟೇ, ಏನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ.
ಹಾಯ್ ಮಾಡಿ ಅಂಬರೀಷಣ್ಣ, ಹಾಯ್ ಮಾಡಿ ಅನ್ನು, ಹಾಯ್ ಮಾಡನು.
ಅವ್ರದ್ದು YouTube channel ಇದೆ.
ಹೌದಾ? ಕೊಲಬ್ರೇಟ್ ಮಾಡ್ಬೋದಾ? ನಂಗೆ ಗೊತ್ತೇ ಇಲ್ಲ. ಅನು ನೀನು ಸಬ್ಸ್ಕ್ರೈಬ್ ಆಗು, ನಾನು ಸಬ್ಸ್ಕ್ರೈಬ್ ಆಗ್ತೀನಿ.
ಪ್ರಮೋಷನ್ ಒಬ್ರದ್ದು.
ಇವಳು ನನ್ ಗಂಡ ಗೈಸ್, ಗೊತ್ತು ತಾನೆ ಗಂಡ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಏ ನಮ್ಮ ಆಂಟಿನೇ ಕಾಣಿಸ್ತಾ ಇಲ್ಲ, ನಮ್ ಚಿಕ್ಕಮ್ಮ, ಅಂಗಡಿ ಚಿಕ್ಕಮ್ಮ ಇವಾಗ. ಹಾ ಹಾ ಗೈಸ್, ಇವರು ನನ್ ಗಂಡ, ಇದು ನನ್ ತಂಗಿ ಗಂಡ. ಅನು ಆಯ್ ಮಾಡೋನು. ಅನ್ನೋದು YouTube channel ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಮಾಡ್ತೀನಿ. ಸರಿ ತಿನ್ಸ್ರ.
ಮೂವರು ಒಂದೇ ಸತಿ ತಿನ್ಸ್ಬೇಕಲ್ಲ.
ಹಾಗೆ ಹೋಯ್ತಾ? ಇವನೊಬ್ಬ ಇವನ್ ಕಚ್ಚಾಕ್ ಬರ್ತಾನೆ ಇವತ್ತೇನೋ, ಸೈಲೆಂಟ್ ಆಗಿ ಕುತ್ಕೊಬಿಟ್ಟವನೆ. ಒಂದು ಮಗುನ ಇನ್ನೊಂದ್ ಮಗು ಜೋಕಾಲಿ ಆಡಿಸ್ತಾ ಇರೋದು. ಏನ್ ಮಿಲ್ಲು, ನಿಂಗ್ ಜೋಕಾಲಿಗೆ ಬೇಕಾ ಮಲ್ಕೊಳಕ್ಕೆ? ಹಾ ಮಿಲ್ಲು ಮಿಲ್ಲು ಮಿಲ್ಲು, ಯಾಕೆ ಮಿಲ್ಲು ಡಲ್ಲಾಗಿದ್ಯಾ? ಸುಪ್ರಿಯ ಇಲ್ಲ ಅಂತನಾ? ಹ್ಮ್ ಏನ್ ಮಿಲ್ಲು ತಿಂಟ್ಲಾ? ಏನ್ ತಿಂಟ್ವಿ? ಬಿರಿಯಾನಿ. ಬಿರಿಯಾನಿ ಪದ್ದನ್ನೇ ಪದ್ದನ್ನೇ ಬಿರಿಯಾನಿ. ಬಾಯ್. ಬೆಳಗ್ಗೆನೆ ಶಿಸ್ತಾಗಿ ಅಂಗಡಿಗೆ ಬಂದ್ಬಿಟ್ರದ. ಎಷ್ಟು ಗಂಟೆಗೆ ತೆಗೆದ್ರಿ ಆಂಟಿ? ಇದು ನನ್ನ ಫೇವ್ರೆಟ್ ಕಡಲೆ ಬೀಜ ಇಟ್ಬಿಟ್ಟಿದ್ದೀರಾ?
ಕಣ್ಣು ಕಣಿತವಲ್ಲ.
ಏನದು? ಏನದು ತೋರ್ಸು.
ಎಲ್ಲ ಅಲ್ಲೇ ಐತೆ. ರಾತ್ರಿ ಒಂದು ಕವರ್ ಇಕ್ಕಿದ್ದೀನಿ ನಾನು ಬಿಡ್ತದ ನೋಡಿ.
ತಗೋ ತಗೋಮ್ಮ.
ಏ.
ನೀಕೆ ಶಾನ ಏನದದಿ.
ಕೊಟ್ಟೆ ಕೊಟ್ಟೆ ಕೈ ಮಾರಿಂದೆ.
ಫೈನಲಿ ನಮ್ಮ ಅಜ್ಜಿ ಊರಿಗೆ ಹೋಗಿ ಬಂದ್ವಿ. ಅಲ್ಲಿ ಜಾತ್ರೆ ಮುಗಿಸ್ಕೊಂಡು, ನಾನು ಹುಟ್ಟಿದಾಗಿಂದ ಅಲ್ಲಿ ಜಾತ್ರೆಗೆ ಹೋಗೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು, ಖುಷಿ ಆಯಿತು ನನಗೆ. ಹಾಗೆ ಅಮ್ಮ ಅಪ್ಪದ anniversary ಕೂಡ ಇತ್ತಲ್ವ, ಅವತ್ತು ಸಂಜೆ ನಾವು ಮನೇಲಿ ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿದ್ವಿ. ಹಾಗೆ ನಮ್ಮ ಆಂಟಿ ಅವ್ರ ತಮ್ಮ, ಅವರ ತಮ್ಮ ಹೆಂಡತಿ ಎಲ್ಲ ಬಂದಿದ್ದರು. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Bye, tata, take care guys.
ಖತಮ್, bye bye, tata, good bye, Gaya.